ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಯಾ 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 ಯಕ್ಕ ಯೋ ಯಕ್ಕ ಇರಕ್ಕ, ಏನಿನ್ನು ಸುರುನೇ ಮಾಡಿಲ್ಲ, ಆಗ್ಲೇ ಓಡ್ತಾ ಬಿದ್ದಿದ್ರಲ್ಲ, ಇದ್ಯಾಕೆ? ಅಲ್ಲೋಡು ಪಾಪು ಎಲ್ಲ ಅಳ್ತೈತೆ. ಬಾ ಕೈಲೆ ಬಾ ಕೈಲೆ. ಏನ್ ನಿಮ್ ಪ್ರಾಬ್ಲಮ್? ಈ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ ಇದೆ?
ಬರ್ತಾ ಇಲ್ಲ ಸರ್, ನೀರು ಬರ್ತಾ ಇಲ್ಲ.
ಬನ್ನಿ ಒಂಚೂರು ಮುಂದಕ್ಕೆ ಬನ್ನಿ, ನೀವು ಕಾಣಿಸ್ಕೊಳ್ಳೋದು ಬೇಡವೇ? ಇರ್ಲಿ ಬಿಡಿ, ಅದು ಹಂಗೆ ಇರ್ಲಿ.
ನೀರು ಬರ್ತಾ ಇಲ್ಲ ಸರ್.
ನೀರು ಆಮೇಲೆ
ಸಾಯಂಕಾಲ ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಬರುತ್ತೆ ನೀರು, ಹಿಡಿಯೋಕ್ಕಾಗಲ್ಲ ಅಂತ ಜಲ್ದಿ ಬಿಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ.
ನಿಮ್ ಎಮ್ ಎಲ್ ಎ ಹೆಂಗೆ? ಸುರೇಶ್ ಕುಮಾರ್
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ ಅಂದ್ರೆ ಸುಂದರವಾಗಿದ್ದಾರೆ ಅಂತನಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಮಾತಾಡ
ಚೆನ್ನಾಗಿರುತ್ತೆ, ಫನ್ ಆಗಿ ಬನ್ನಿ. ಎರಡ್ ಸಾವಿರ ರೂಪಾಯಿ ಬಂತಾ?
ಇಲ್ಲ, ಇವಾಗ ಆಯಿತು, ಆರು ತಿಂಗಳಿಂದ ಬರ್ತಾ ಇಲ್ಲ.
ಆರ್ ತಿಂಗಳಿಂದ ಬಂದಿಲ್ವಾ?
ಹ್ಞೂ
ಎಷ್ಟ್ ಸಲ ಬಂದಿರ, ಎಷ್ಟ್ ಸಲ ಬಂದು ನಿಂತಿಯಾರ ಹಿಂಗೆ?
ಈಗ ಒಂದೇ ಒಂದ್ಸಲಿ ಬಂದಿದ್ದಾರೆ, ಓಟ್ ಹಾಕುವಾಗ ಬರ್ತಾರೆ ಅಷ್ಟೇ, ತಿರ್ಗಾ ಬರಲ್ಲ.
ಓಟ್ ಹಾಕಿದ್ರ ನೀವು?
ಹ್ಞೂ, ಹಾಕಿದೀವಿ ಸರ್.
ನೀವ್ ಹಾಕ್ದವ್ರು ಗೆದ್ರಾ?
ಹಾಂ, ಇಲ್ಲ, ಹ್ಞೂ, ಗೆದ್ದಿದ್ದಾರೆ. ಏನು ಗೆದ್ರು ಇದ್ದಾರೆ ಸರ್.
ಇಲ್ವಾ ಗೆದ್ರು? ಸರಿ, ಏನ್ ಪ್ರಾಬ್ಲಮ್ ಅಮ್ಮ ಇಲ್ಲಿ?
ನೀರು ಬರ್ತಾ ಇಲ್ಲ, ರಾತ್ರಿ ಹಗಲು ಕಾಯ್ತಾ ಇದ್ರೆ ನೀರು ಬರ್ತಾ ಇಲ್ಲ.
ರಾತ್ರಿ ಮಲಗದೇ ಇಲ್ಲ ಹಂಗಾರೆ?
ಇಲ್ಲ, ಯಾರು ಮಲಗಲ್ಲ, ಎಲ್ಲ ಜಾಗರಣೆ ಮಾಡ್ತಾರೆ ರೋಡಲ್ಲಿ.
ಹೌದಾ?
ಹಾಂ, ನೀರು ಬರಲ್ಲ, ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ಏಕೆ? ನಿಮ್ಮ ಎಮ್ ಎಲ್ ಎ ಹೆಂಗೆ?
ನಮ್ಮ ಎಮ್ ಎಲ್ ಎ ಬರೋದೇ ಇಲ್ಲ ಈ ಕಡೆ.
ಸುರೇಶ್ ಕುಮಾರ್
ಯಾರೂ ಬರಲ್ಲ, ಯಾರೂ ಬರ ಓಟಕ್ಕೆ ಬರುತ್ತಾ, ಓಟಕ್ಕೆ ಓಡಾಡಿದ್ರು.
ಓಟಿನ ದಿನ ಬಂದಿದ್ರ ಇಲ್ಲಿ ಓಡಾಡಿದ್ರಾ?
ಡಾನ್ಸಾಗ ಯಾವನಾರ ಓಟ್ ಮಾರ್ಕೊಂಡ್ರೆ ಕಾಲೇಜ್ ಗ್ರೌಂಡ್ ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಏಯ್ ಎರ್ಚ.
ಅವಾಗ ಹೇಳ್ಬೇಕು ತಾನೆ, ಏನ್ರಿ ಹಗ್ಲು ರಾತ್ರಿ
ಅವಾಗೆಲ್ಲ ನೀರು ಬಿಡ್ತಾ ಇದ್ರಲ್ಲ, ಏನು ಕೇಳೋದು?
ಎಲೆಕ್ಷನ್ ಟೈಮಲ್ಲಿ ನೀರು ಬಿಡ್ತಾ ಇದ್ರು.
ನೀರು ಬಿಡ್ತಾಯಿದ್ರು, ಡ್ರಮ್ ತಗೊಂಬಂದು ಇಕ್ತಾಯಿದ್ರು, ಡ್ರಮ್ಮಲ್ಲಿ ನೀರು ಬಿಟ್ಟರು, ಕೊಳವೆಯಲ್ಲಿ ನೀರು ಬಂತು.
ಅದು ನೀವು ಅದನ್ನ ನಂಬ್ಬಿಟ್ಟು ಯಾಮಾರ್ಬಿಟ್ರಿ.
ಆಯ್ತು, ಯಾವಾಗಲೂ ಹಿಂಗೆ ಬಿಡ್ತಾರಂತ ನಮ್ಮ ಗೊತ್ತು.
ಯಾವಾಗಲೂ ಹಂಗೆ ಅಂತ ಗೊತ್ತು ತಾನೆ? ಆ ನೀವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ನೀರು ಬಿಡ್ತೀರಾ, ಬಾಕಿ ಅಂತ ನೀರು ಬಿಡೋದು ನಿಂತ್ಕೋಬೇಕಲ್ವಾ?
ಎಲ್ಲ ಕೇಳಿದ್ದು ಆಯಿತು.
ಏನಂದ್ರು?
ಏನಂದ್ರೆ ಬಿಡ್ತೀವಮ್ಮ ಬಿಡ್ತೀವಿ, ಎಲ್ಲೋ ಕೊಳವೆ ರಿಪೇರಿ ಆಗಿದೆ, ಎಲ್ಲ ಎಲ್ಲೋ ಟ್ಯಾಂಕ್ ಒಡೆದೋಗಿದೆ, ರಿಪೇರಿ ಆಗ್ತಾಯಿದೆ, ಬಿಡ್ತೀವಿ ಅಂತವ್ರೆ.
ನಾವು ಹಾಕ್ತೀವಮ್ಮ ಹಾಕ್ತೀವಪ್ಪ ಅನ್ಬೇಕಿತ್ತು ನೀವು. ಓ, ಎಲೆಕ್ಷನ್ ಟೈಮಲ್ಲಿ ಟ್ಯಾಂಕ್ ಆನ್ ಆಗ್ಬಿಡ್ತಾ ಅನ್ಬೇಕಿತ್ತು.
ಹಾಂ, ಮಾ ಹೇಳಿದ್ರು, ನಾವು ನಂಬಿಟ್ವಿ. ಇವಾಗ ದಿನಾನೂ ನೀರು ಬರಲ್ಲ.
ನೀವು ನಂಬಿಟ್ರಿ. ಈಗ ಚೊಂಬು
Congratulation brother, congratulation.
ಹಾಂ,
ಚೊಂಬಲ್ಲೂ ನೀರಿಲ್ಲ.
ಇವಾಗ ಏನು ಮಾಡೋದು? ನೀರು
ಹೋಗ್ಲಿ, ಎರಡ್ ಸಾವಿರ ಬತ್ತಾ?
ಇಲ್ಲ,
ಅದು ಬಂದಿಲ್ವಾ?
ನಮ್ಗೆ ನಾಲ್ಕು ತಿಂಗಳಾಯ್ತು ಬಂದಿಲ್ಲ.
ಅಯ್ಯ, ಮತ್ತೆ ಬೇಕಾ ಬೇಕಾ
ಬೇಕಂದ್ರೆ ಏನು ಮಾಡೋದು?
ಬೇಕಾ ಅಂದ್ರೆ ಏನ್ ಮಾಡೋದಣ್ಣ, ಬೇಕು ಕಣ, ದುಡ್ಡಲ್ವಾ, ನೀನ್ ಒಳ್ಳೆ ಬೇ
ಆಸೆ ತೋರಿಸಿದ್ರು, ಬರ್ತಾ ಇತ್ತು, ಒಂದು ಆರು ತಿಂಗಳು ಬಂತು.
ಆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ
ಇವಾಗ ಒಂದು ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಇಲ್ಲ.
ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ.
ನ ಸರಿ,
ಕಾಸಿಲ್ಲ ಅಂದ್ರೆ ಕಾಸಿಲ್ಲ, ನೀರಿಲ್ಲ, ಆ ಎಮ್ ಎಲ್ ಎ ಅಂತೂ ಬರ್ಲೇ ಇಲ್ಲ.
ಬರಲ್ಲ.
ಹೋಗತ್ತಾಗೆ.
ಏನಂತೀಯ?
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.